ಎಲ್ಲರಿಗೂ ನಮಸ್ಕಾರ. ಇಂದಿನ ಕಥೆ ಗುಬ್ಬಿ ಎಂಬ ಶೀರ್ಷಿಕೆಯಲ್ಲಿ. ಒಂದು ಕಾಡಿನಲ್ಲಿ ಒಂದು ಹೆಣ್ಣು ಗುಬ್ಬಿ ಇತ್ತು. ಒಂದು ದಿನ ಕಾಡಿನ ದಾರಿಯಲ್ಲಿ ಹೋಗುತ್ತಿದ್ದಾಗ ಅದು ಎರಡು ಮೊಟ್ಟೆಗಳನ್ನಿಟ್ಟಿತ್ತು. ಗುಬ್ಬಿ ಅಲ್ಲೇ ಆ ಮೊಟ್ಟೆಗಳ ಮೇಲೆ ಕಾವು ಕೂತಿತ್ತು. ಅಷ್ಟರಲ್ಲಿ ಅದೇ ದಾರಿಯಾಗಿ ಒಂದು ಹಿಂಡು ಆನೆಗಳು ಬಂದವು. ಅವು ತನ್ನ ಮೊಟ್ಟೆಗಳನ್ನು ತುಳಿದು ಹಾಕುತ್ತವೆಂದು ಹೆದರಿ ಗುಬ್ಬಿ ಹಿಂಡಿನ ಯಜಮಾನನಾದ ಸಲಗನ ಮುಂದೆ ಪ್ರಾರ್ಥಿಸಿತು. ಗಜರಾಜ, ನೀವು ಹೋಗುವ ದಾರಿಯಲ್ಲಿ ನನ್ನ ಎರಡು ಮೊಟ್ಟೆಗಳಿವೆ, ಅವನ್ನು ನೀವು ಕಾಪಾಡ್ತೀಯಾ? ಸಲಗ ಕನಿಕರದಿಂದ, ಅಮ್ಮ ಗುಬ್ಬಿ, ನನ್ನಿಂದ ನಿನ್ನ ಮೊಟ್ಟೆಗಳಿಗೆ ಯಾವ ಅಪಾಯವೂ ಆಗೋದಿಲ್ಲ, ಭಯಪಡಬೇಡ ಎಂದಿತು. ಗುಬ್ಬಿಯ ಮೊಟ್ಟೆಗಳು ಇದ್ದ ಕಡೆಗೆ ಹೋಗಿ ಅದರ ನಾಲ್ಕು ದಿಕ್ಕಿನಲ್ಲಿ ತನ್ನ ಕಾಲುಗಳನ್ನು ಊರಿ ರಕ್ಷಣೆ ನೀಡಿ ನಿಂತಿತು. ಹಿಂಡಿನ ಆನೆಗಳು ಸಲಗದ ಎರಡೂ ಬದಿಗಳಲ್ಲಿ ಹಾದು ಹೋದವು. ಗುಬ್ಬಿಗೆ ತುಂಬ ಸಂತೋಷವಾಯಿತು. ಅದರ ಧನ್ಯವಾದವನ್ನು ಹೇಳಿದ ಕೇಳಿದ ಸಲಗ, ಗುಬ್ಬಿಯೇ, ನಮ್ಮ ಹಿಂದೆ ಒಂದು ದುಷ್ಟ ಸಲಗ ಬರ್ತದೆ, ಅದು ಬಹಳ ಕೆಟ್ಟ ಪ್ರಾಣಿ. ನಿನ್ನ ಅದೃಷ್ಟ ಚೆನ್ನಾಗಿದ್ದರೆ ಅದು ಕೂಡ ನಿನ್ನ ಮೊಟ್ಟೆಗಳಿಗೆ ಅಪಾಯ ಮಾಡಲಾರದು ಎಂದು ಹೇಳಿ ಹೊರಟು ಹೋಯಿತು. ಗುಬ್ಬಿ ಮತ್ತೆ ಕಾವು ಕೊಡಲು ಕುಳಿತು ಕುಳಿತಿತ್ತು. ಸ್ವಲ್ಪ ಹೊತ್ತಿನಲ್ಲಿ ಒಂಟಿ ಸಲಗದ ಗೀಳು ಕೇಳಿಸಿ ಗುಬ್ಬಿ ನಡುಗಿತು. ಹತ್ತಿರ ಬಂದ ಸಲಗದ ಮುಂದೆ ಕೈ ಜೋಡಿಸಿ, ಗಜರಾಜ, ನನ್ನ ಮೊಟ್ಟೆಗಳನ್ನು ಕಾಪಾಡು ಎಂದಿತು. ಸಲಗ ತಿರಸ್ಕಾರದಿಂದ ನಕ್ಕಿತು. ಗುಬ್ಬಿಯ ಮೊಟ್ಟೆಗಳನ್ನು ತುಳಿದು ಪುಡಿ ಮಾಡಿತು. ಅಹಹಹಹ, ಹಿಡಿ ಗಾತ್ರದ ಗುಬ್ಬಚ್ಚಿ ಹೇಳಿದ ಮಾತನ್ನು ಬೆಟ್ಟದ ಗಾತ್ರದ ಇರೋ ನಾನು ಕೇಳಬೇಕಂತೆ ಎಂದು ಗೇಲಿ ಮಾಡಿತು. ಅಳುತ್ತಿದ್ದ ಗುಬ್ಬಿ ಸಂಕಟದಿಂದ ಹೇಳಿತು, ಕೆಟ್ಟ ಆನೆಯೇ, ಗುಬ್ಬಿ ಎಂದು ನನ್ನನ್ನು ತಿರಸ್ಕಾರದಿಂದ ಕಂಡೆಯಲ್ಲವೇ? ಆಗಲಿ, ನೀನು ನನ್ನ ಮಕ್ಕಳನ್ನು ಕೊಂದೆ, ನಿನ್ನನ್ನು ಕೊಲ್ಲದಿದ್ದರೆ ನಾನು ಗುಬ್ಬಿಯೇ ಅಲ್ಲ. ಆನೆ ಕೇಕೆ ಹಾಕಿ ನಗುತ್ತಾ ಹೊರಟು ಹೋಯಿತು. ಗುಬ್ಬಿ ಯೋಚಿಸಿತು, ನನ್ನ ಸ್ನೇಹಿತರೆಲ್ಲ ಸಣ್ಣವರು, ಆದರೇನು, ಅವರಿಗೆ ಬುದ್ಧಿ ಇದೆ, ಅವರ ಸಹಾಯದಿಂದ ಈ ಆನೆಯನ್ನ ನಾಶ ಮಾಡ್ತೇನೆ ಎಂದುಕೊಂಡು ತನ್ನ ಸ್ನೇಹಿತರಾದ ಕಾಗೆ, ನೊಣ ಮತ್ತು ಕಪ್ಪೆಗಳಿಗೆ ತನ್ನ ಉಪಾಯ ಹೇಳಿತು.
ಆ ಕೆಟ್ಟ ಆನೆ ಮಲಗಿದ್ದಾಗ ಕಾಗೆ ಹೋಗಿ ಅದರ ಕಣ್ಣನ್ನು ಕುಕ್ಕಿ ಹಾಕಿತು. ನೊಣ ಹೋಗಿ ಆ ಹುಣ್ಣಿನಲ್ಲಿ ತನ್ನ ಮೊಟ್ಟೆಗಳನ್ನಿಟ್ಟಿತು. ಕುರುಡು ಆನೆ ಹುಣ್ಣಿನ ಬಾಧೆ ತಾಳಲಾರದೆ ನೀರನ್ನು ಹುಡುಕಿಕೊಂಡು ಹೋಯಿತು. ಕಪ್ಪೆ ಒಂದು ಕಮರಿಯ ಮೇಲೆ ಕುಳಿತು ವಠಾರ್ ವಠಾರ್ ಎಂದಿತು. ಅಲ್ಲಿ ನೀರಿದೆ ಎಂದು ತಿಳಿದು ಆನೆ ಆ ಜಾಗಕ್ಕೆ ಕಾಲಿಟ್ಟಿತು. ಕಪ್ಪೆ ಕಮರಿಗೆ ಧುಮುಕಿತು ಧುಮುಕಿ ಮತ್ತೆ ವಟಾರ್ ವಟಾರ್ ಎಂದಿತು. ಆನೆ ನೀರಿನ ಆಸೆಗಾಗಿ ಕಮರಿಯೊಳಕ್ಕೆ ಕಾಲಿಟ್ಟಿತು. ಕೆಳಗೆ ಪಾತಾಳಕ್ಕೆ ಬಿದ್ದು ಸತ್ತು ಹೋಯಿತು. ದುಷ್ಟ ಆನೆಗೆ ತಕ್ಕ ಶಿಕ್ಷೆಯಾಯಿತು. ಪ್ರಾಣಿ ಸಣ್ಣದಾದರೇನು, ಯಾರನ್ನೂ ನಾವು ಹೀಯಾಳಿಸಬಾರದು. ಉಪಾಯ ಬಲ್ಲವನಿಗೆ ಅಪಾಯವಿಲ್ಲ ಮತ್ತು ಮಾಡಿದ್ದುಣ್ಣೋ ಮಹಾರಾಯ. ಹಾಗೆಯೇ ಮನಸ್ಸಿದ್ದರೆ ಮಾರ್ಗ ಎಂಬಂತೆ ಈ ಕಥೆಯನ್ನು ನಾವು ಅರ್ಥೈಸಿಕೊಳ್ಳಬಹುದು. ಧನ್ಯವಾದಗಳು. ನಮಸ್ಕಾರ.